Hi guys, welcome to my new vlog. ಎಲ್ಲರೂ ಹೆಂಗದ್ರಿ? ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತಿನ ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತಂದರೆ, ಅನ್ನು ಆವಾಜ್ ಮಾಡಬೇಡ, ವಿಡಿಯೋ ಮಾಡತ್ತೀನಿ.
Pokemon
ಸೊ ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡತನ, ಸಾರಿ. ಇವತ್ತಿನ ವಿಡಿಯೋ ಮಾಡೋಕ್ಕೆ ರೀಸನ್ ಏನಂದರೆ, ಲಾಸ್ಟ್ ವಿಡಿಯೋ ನಾನು ಒಂದು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹಾಕಿದ್ದೆ. ಅಂದರೆ ಯಶ್ ಬೀಸ್ ಕಂಪನಿ, ನಾನು ಪ್ರತಿ ಸತಿನೂ ಅದ್ರ ಬಗ್ಗೆನೇ ವಿಡಿಯೋ ಹಾಕಿರ್ತೀನಲ್ಲ ಗೈಸ್. ಸೊ ಆ ವಿಡಿಯೋ ಹಾಕಿದಾಗ, ಲಾಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ಭಾಳಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದೀರಾ, ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much ಎಲ್ಲರಿಗೂ. ಯಾರೆಲ್ಲ ವರ್ಕಿಗೆ ಜಾಯ್ನ್ ಆಗಿದ್ದೀರಾ, ಆಲ್ the best. ಹಿಂಗೆ ವರ್ಕ್ ಮಾಡಿ, ಅರ್ನ್ ಮಾಡಿ, ಮನೇಲೇ ಕೂತ್ಕೊಂಡು ಆರಾಮಾಗಿ ನೀವು ಅರ್ನ ಮಾಡ್ಬೋದು. ಯಾವುದೇ ರೀತಿ ಸ್ಮಾರ್ಟ್ಫೋನ್ ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ಲ್ಯಾಪ್ಟಾಪ್ ಬೇಡ. ಆ್ಯಂಡ್ ಕ್ವಾಲಿಫಿಕೇಷನ್ ಕೇಳ್ತಿರ್ತಾರೆ. ಕ್ವಾಲಿಫಿ ಕ್ವಾಲಿಫಿಕೇಷನ್ ಜಸ್ಟ್ ನಿಮ್ಮದು ಟೆಂತ್ ಆಗಿದ್ದರೆ ಸಾಕು, ನಿಮ್ಗೆ ಓದಕ್ಕೆ ಬರೆಯೋಕೆ ಬಂದಿದ್ರೂ ಸಾಕು, ಆರಾಮ್ಸೆ ಕೂತ್ಕೊಂಡು ನೀವು ಮನೇಲಿ ವರ್ಕ್ ಮಾಡ್ಬೋದು. ಸೊ ಯಾರೆಲ್ಲ ಜಾಯ್ನ್ ಆಗಿದ್ದಾರೆ, ಆಲ್ the best, ಚೆನ್ನಾಗಿ ವರ್ಕ್ ಮಾಡಿ ಅರ್ನ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಮಾಡೋದಕ್ಕೆ ರೀಸನ್ ಏನು ಅಂದರೆ, ಎಸ್ ಹಂಡ್ರೆಡ್ ಪರ್ಸೆಂಟ್ ನಾನು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಏನು ವಿಡಿಯೋ ಮಾಡ್ತೀನಲ್ಲ, ಆ ಕಂಪ್ನಿಯಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಒಂದು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಈ ಪ್ರಾಡಕ್ಟ್ ಬಗ್ಗೆ ನಾನು ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಇರ್ತೈತಿ. ಸೊ ಅದಕ್ಕೋಸ್ಕರ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆ್ಯಂಡ್ ಆಯುರ್ವೇದಿಕ್ಕಿಂದ ರೆಡಿ ಆಗಿರುವಂಥ ಪ್ರಾಡಕ್ಟ್ಸ್ ನಮ್ಮ ಕಂಪ್ನಿನಲ್ಲಿ ನಿಮಗೆ ಸಿಗ್ತೈತಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ದು ಎಲ್ಲ ಸಮಸ್ಯೆಗಳು ಏನೇನಿದೆ ನೋಡಿರಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಅಂದೇ ಮಾತ್ರ ನಿಮ್ಗೆ ವಿಡಿಯೋ ಅರ್ಥ ಆಗ್ತೈತಿ. ಸೊ ನಿಮ್ದೆಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಕ್ಕಂಗೆ ಆಗ್ತೈತಿ. ಸೊ ಇಲ್ಲಿ ನಾನು ವಿಡಿಯೋನ ನಿಮ್ಗೆ ಸೈಡ್ಗೆ ಅಟ್ಯಾಚ್ ಮಾಡಿರ್ತೀನಿ. ಅವರು ಕೂಡ ಸೀನಿಯರ್, ಈ ಕಂಪ್ನಿನಲ್ಲಿ ವರ್ಕ್ ಮಾಡೋರು. ಅವರು ಹಿಂದಿ ಒಳಗೆ ಮಾತಾಡಿದ್ದಾರೆ, ನಾನು ಅದನ್ನು ಕನ್ನಡ ಒಳಗೆ ನಿಮಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಂತೆ. ಸೊ ಇದೊಂದು ಕ ಪ್ರಾಡಕ್ಟ್ ಏನಿದೆಯಲ್ಲ, ಅವ್ರು ನಿಮಗೆ ತೋರಿಸ್ತಾ ಇದ್ದಾರಲ್ಲ, ಸೊ Vital Drink ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡತ್ತೀನಿ. ಸೊ ಅದ್ರ ಜೊತೆ ಜೊತೆಗೆ ಇನ್ನೂ ತುಂಬ ಪ್ರಾಡಕ್ಟ್ ಸಿಗ್ತೈತಿ ಕಂಪ್ನಿನಲ್ಲಿ. ಸೊ ಅಬ್ದುಲ್ ಕಲಾಂ ಅವ್ರು ಕೂಡ ಈ ಡ್ರಿಂಕ್, ಈ ಪ್ರಾಡಕ್ಟ್ ಬಗ್ಗೆ ಒಂದು ಬುಕ್ ಬರೆದಿದ್ದಾರೆ. ಆ ಬುಕ್ ಬುಕ್ಕಲ್ಲಿ ಕೂಡ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಸೊ ನೋನಿ ಜ್ಯೂಸ್ ಬಗ್ಗೆ ಅವರು ಹೇಳಿದ್ದಾರೆ. ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗದಿರೋ ಥರ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಯಾವುದೇ ರೀತಿ ಏನೂ ಸೈಡ್ ಎಫೆಕ್ಟ್ ಎಫೆಕ್ಟ್ ಆಗೋದಿಲ್ಲ. ಆ್ಯಂಡ್ Vital Drink ನೀವು ತಗೊಳ್ಳೋದ್ರಿಂದ ಏನು ನಿಮ್ಗೆ constipation ಆಗಿರ್ಬೋದು, ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ನಿಮಗೆ ತಲೆನೋವು ಆಗಿರ್ಬೋದು, ಸೊ ಇಂಥ ಹಲವಾರು ಸಮಸ್ಯೆಗಳು ಏನೇನು ಇರ್ತೈತಲ್ಲ ಗೈಸ್ ನಿಮಗೆ, ಅದನ್ನೆಲ್ಲನೂ ನಿವಾರಣೆ ಆಗ್ತೈತಿ.
Pokemon Pokemon
ಒಂದೇ ಸತಿ ರಿಸಲ್ಟ್ ಬರಲ್ಲ. ಡೈಲಿ ಡೈಲಿ ನೀವು ಟೂ ತ್ರೀ ಎಮ್ ಎಲ್ನ ನೀವು ಇದನ್ನು ನೀರೊಳಗೆ ಸ್ವಲ್ಪ ಉಗುರು ಬೆಚ್ಚಿನ ನೀರೊಳಗೆ ನೀವು ಇದನ್ನು ಹಾಕ್ಕೊಂಡು ಕುಡಿಬೇಕಾಗ್ತೈತಿ.
Oh.
ಸ್ಟಾರ್ಟಿಂಗ್ ನೀವು ಸ್ವಲ್ಪ ಟೂ ತ್ರೀ ಎಮ್ ಎಲ್ ಹಾಕ್ಕೊಳ್ರಿ, ಆಮೇಲೆ ನೀವು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಕೂಡ ಮಾಡ್ಕೋಬೋದು.
Pokemon
ಭಾಳ ಬಿಸಿ ನೀರು ಇರಬಾರ್ದು, ಸ್ವಲ್ಪ ಉಗುರು ಬೆಚ್ಚ ನೀರೊಳಗೆ ಒಂದು ಗ್ಲಾಸ್ ಗಾಜಿನ ಗ್ಲಾಸ್ ತೊಗೊಳ್ರಿ. ಗಾಜಿನ ಗ್ಲಾಸ್ ಒಳಗೆ ತೊಗೊಂಡು ಅದ್ರೊಳಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಚ್ಚಗಿನ ನೀರು ತೊಗೊಂಡು ಸ್ಪೂನ್ ಗೀನ್ ಏನು ಮಿಕ್ಸ್ ಮಾಡೋಕೆ ಹೋಗ್ಬಿಡ್ರಿ, ಜಸ್ಟ್ ಹಿಂಗೆ ಲೋಟ ಒಳಗೆ ಮಿಕ್ಸ್ ಆಗೋಗ್ಬಿಡ್ತದೆ. ಅದನ್ನು ನೀವು ಡೈಲಿ ಒಂದು ಫಿಫ್ಟೀನ್ ಡೇಸ್ ಕುಡಿತಾ ಬನ್ನಿ ಗೈಸ್. ನೋಡಿ ನೀವು ನಿಮ್ಮ ರಿಸಲ್ಟ್ ನಿಮ್ಗೆ ಗೊತ್ತಾಗೇ ಬಿಡ್ತೈತಿ, ಯಾವ ರೀತಿ ಇರ್ತೈತಿ ಏನು ಅಂತೇಳಿ. ಮತ್ತು ಇವಾಗ ಕೆಲವು ಜನಕ್ಕೆ ತುಂಬ ತಲೆನೋವು ಇರ್ತೈತಿ, ತಲೆನೋವು ಕೂಡ ಅದು ತುಂಬಾ ಹೆಲ್ಪ್ ಆಗ್ತೈತಿ ನಿಮ್ಗೆ.
ನನ್ನ ನಿನ್ನ
ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್, ಯಾವುದೇ ನಿಮ್ಗೆ ಸೈಡ್ ಎಫೆಕ್ಟ್ ಕೂಡ ಆಗಂಗಿಲ್ಲ, ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು.
ಯಾರು ಮತ್ತು ಯಾರು ಮುಂದೆ ನಾನು
ಸೊ ಇದು ಯಶ್ ಬೀಸ್ ಕಂಪನಿಗೆ ಕಂಪನಿನಲ್ಲೇ ತುಂಬ ಒಂದು ಒಳ್ಳೆ ಡ್ರಿಂಕ್, ಒಳ್ಳೆ ರಿವ್ಯೂ ಬಂದಿರುವಂಥ ಡ್ರಿಂಕ್ ಇದು.
ಯಾವಾಗಲೂ ಮುಂದೆ ಬರಬೇಕಾ? ಆಮೇಲೆ ಹಿಂದೆ, ಆಮೇಲೆ ಮುಂದೆ, ಹಿಂದೆ, ಮುಂದೆ, ಹಿಂದೆ, ಹಿಂದೆ, ಮುಂದೆ.
ಸೊ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ.
ಹಾಂ, ನೀನು ಹಿಂದೆ ಮುಂದೆ ಓಡಿ ಮುಂದೆ.
ಕಾನ್ಸ್ಟಿಪೇಷನ್ ಇದ್ದವ್ರಿಗೆ ಕಾನ್ಸ್ಟಿಪೇಷನ್ ಕೂಡ ನಿಮಗೆ ಆರಾಮಾಗಿ ರಿಲೀಫ್ ಆಗ್ತೈತಿ.
ಹ್ಞೂ.
ಅದ್ರ ಜೊತೆಗೆ ನಿಮಗೆ ಪೀರಿಯಡ್ ಪ್ರಾಬ್ಲಮ್ ಹೆಣ್ಮಕ್ಳಿಗೆ ಮೇನ್ ಅದೇ ಅಲ್ವಾ. ಸೊ ಲೇಟಾಗಿ ಆಗ್ತೀವಿ, ಎರಡು ತಿಂಗಳಿಗೊಮ್ಮೆ ಆಗ್ತೀವಿ, ಮೂರು ತಿಂಗಳಿಗೊಮ್ಮೆ ಆಗ್ತೀವಿ ಅನ್ನೋರು ಅವರು ಕೂಡ ಇದನ್ನು ತೊಗೋಬೋದು, ಆರಾಮಾಗಿ ನಿಮಗೆ ಆರಾಮಾಗ್ತೈತಿ.
ಅಲ್ಲಿ ಎರಡು ನಿಂದೋಡು.
ಆ್ಯಂಡ್ ನಾನು ಫೇಸ್ ವಾಶ್ ಯೂಸ್ ಮಾಡಿದ್ದೆ ಗೈಸ್, ಗೊತ್ತಾ ನಿಮಗೆ? ಲಾಸ್ಟ್ ವಿಡಿಯೋ ನೀವು ನನ್ನ ವಿಡಿಯೋಸ್ ನೋಡಿದರೆ ಗೊತ್ತಿರ್ತೈತಿ ನಿಮ್ಗೆ. ಫೇಸ್ ವಾಶ್ ಬಗ್ಗೆ ರಿವ್ಯೂ ಕೊಟ್ಟಿದ್ದೆ. ಫೇಸ್ ವಾಶು ತುಂಬ ಒಳ್ಳೆ ಫೇಸ್ ವಾಶ್ ಗೈಸ್. ನಿಜವಾಗ್ಲೂ ಅದ್ರದ್ದು ಪ್ಯಾಕೆಟ್ ಒಗೆದ್ಬಿಟ್ಟಿದ್ದು ನಾನು, ಖಾಲಿ ಆಯ್ತು ಅದು ಆಲ್ರೆಡಿ. ನೋಡ್ತಾ ಇರ್ಬೋದು ನನ್ನ ಫೇಸ್ ನೀವು ಎಷ್ಟು ಗ್ಲೋಯಿಂಗ್ ಆಗಿ ಬಂದೈತಿ ಅಂತಂದು. ತುಂಬ ಅದು ಕೈಯಾಗ ಹಿಡ್ಕೊಂಡು ತೋರಿಸ್ಬೇಕು ಅಂದರೆ ಅದು ಬಾಕ್ಸ್ನೂ ಇಲ್ಲ, ಚೆಲ್ಬಿಟ್ಟಿನಿ ನಾನು. ಶಾಂಪೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಶಾಂಪೂನು ಅಲ್ಟಿಮೇಟ್ ಐತಿ ಶಾಂಪೂನು ಕೂಡ. ಯಾವುದೇ ರೀತಿ ನಿಮ್ಗೆ ಕೂದಲು ಹೇರ್ ಫಾಲ್ ಆಗಂಗಿಲ್ಲ, ಫುಲ್ಲು ಕೂದಲು ನಿಮ್ಮದು ಸ್ಮೂತ್ ಅಂದರೆ ಸ್ಮೂತ್ ಆಗ್ತೈತಿ. ಒಂದು ಸೆಕೆಂಡ್ ನಾನು ಶಾಂಪೂ ಬಾಟಲ್ ತೋರಿಸ್ಬಿಡ್ತೀನಿ ನಿಮ್ಗೆ. ಇದೇ ನೋಡ್ರಿ ಅದು ಶಾಂಪೂ, ಯಶ್ ಬೀಸ್ ಅಂತ ಕಂಪ್ನಿ ನೇಮ್ ಕೂಡ ನಿಮ್ಗೆ ಇಲ್ಲಿ ತೋರಿಸ್ಬೋದು. ಫ್ರಂಟ್ ಕ್ಯಾಮ್ರಾದಾಗ ತೋರ್ಸಾತೀನಿ, ಸೊ ನಿಮ್ಗೆ ಕರೆಕ್ಟಾಗಿ ಕಾಣಿಸಂಗಿಲ್ಲ. ಅಲೋವೆರಾ ಜೆಲ್ಲಿಂದ ಇದು ಶಾಂಪು. ನಿಜವಾಗ್ಲೂ ಶಾಂಪು ಮಾತ್ರ ಅಲ್ಟಿಮೇಟ್ ಐತಿ ಗೈಸ್, ನನಗೇ ಒಂಥರ ಖುಷಿ ಆಗ್ತೈತಿ.
ಬಾಳೆ ಯಾರು ನೀನು ನೀನೆ
ನೋಡ್ತಾ ಇರ್ಬೋದು ನೀವು ಇಲ್ಲಿ ಕೂದಲು ಎಷ್ಟು ಸ್ಮೂತ್ ಆಗಿ ಆಗಿದಾವ ಅಂತಂದು.
ನೀವು.
Vital Drink ಅಂತ ಹೇಳಿದ್ನಲ್ಲ ಗೈಸ್, ತುಂಬಾ ಬೆನಿಫಿಟ್ಸ್ ಇದೆ ನಿಮಗೆ ಇದರಲ್ಲಿ. ನಿಜವಾಗ್ಲೂ ನಿಮ್ಗೆ ಯಾವುದೇ ಸಮಸ್ಯೆ ಇರ್ಬೋದು, ತ್ರೀ ಬಾಟಲ್ ಇರುತ್ತೆ ಅದು. ತ್ರೀ ಬಾಟಲ್ ನೀವು ಕಂಪ್ಲೀಟ್ ಮಾಡಿಬಿಟ್ರೆ ನೀವೇ ಅದಕ್ಕೆ ಫುಲ್ ಅಡಿಕ್ಟ್ ಆಗಿಬಿಡ್ತೀರಾ. ಅಂದರೆ ಅಡಿಕ್ಟ್ ಅಂದರೆ ಆ ರೀತಿ ಅಲ್ಲ, ಒಳ್ಳೆ ಪ್ರಾಡಕ್ಟ್ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ, ರಿವ್ಯೂ ಗೊತ್ತಾಗ್ಬಿಡ್ತೈತೆ ಅದರದ್ದು. ಸೊ ನಿಮಗೆ ಒಂದು ಏನೇ ಪ್ರಾಬ್ಲಮ್ ಆಗಿರಲಿ, ಡೈಲಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತೊಗೋಬೇಕು. Starting one to two M L ತೊಗೊಳ್ರಿ ಬಿಸಿನೀರಲ್ಲಿ. ಬಿಸಿನೀರಂದರೆ ಫುಲ್ ಬಿಸಿನೀರಲ್ಲ, ವಾರ್ಮ್ ವಾಟರ್ನಲ್ಲಿ ತೊಗೊಳ್ರಿ. ಆಮೇಲೆ ನಿಮಗೆ ಗೊತ್ತಾಗ್ತೈತಿ. ಸೊ ನಿಮ್ಗೆ ಇದು ಬೇಕು ಅಂದರೆ ನನ್ನ ನಂಬರ್ಸ್ ಏನು ಕೊಟ್ಟಿರ್ತೀನಲ್ಲ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಸಿಗುತ್ತೆ ನಿಮಗೆ. ಮತ್ತು ತುಂಬಾ ಒಳ್ಳೆ ಪ್ರಾಡಕ್ಟ್ ಗೈಸ್, ಏನೂ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಒಂಥರ ಪ್ರಾಬ್ಲಮ್ ಆಗೋದಿಲ್ಲ, ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಆಗೋಲ್ಲ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಸೊ ಇದನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ, ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬಂದಿದೆ. ಆಫ್ಲೈನಲ್ಲಿ ಕೂಡ ನಮ್ಗೆ ಪರಿಚಯ ಇದ್ದರು ನಾಗಲಕ್ಷ್ಮಿ ಮ್ಯಾಮ್ ಅಂತ ಏನು ಹೇಳಿದ್ನಲ್ಲ, ಅವ್ರಿಗೆ ತುಂಬ ಬೇಕಾಗಿದ್ದವ್ರಿಗೆ ಏನೋ ಆಪ್ರೇಷನ್ ಆಗಿತ್ತಂತೆ, ಏನೋ ಹರಿಣಿ ಆಪ್ರೇಷನ್ ಆಗಿತ್ತಂತೆ ಅವ್ರಿಗೆ. ಅವರು ಈ ವೈಟಲ್ ಡ್ರಿಂಕ್ನ ತೊಗೊಂಡಿದ್ರಂತೆ.
ಇದನ್ನು ಗಿಡಮೂಲಿಕೆಗಳಿಂದ ರೆಡಿ ಮಾಡಿರ್ತಾರೆ ವೈಟಲ್ ಡ್ರಿಂಕ್ನ. ಸೊ ಇದನ್ನು ಅವರು ತೊಗೊಂಡಾಗ ತುಂಬ ಚೆನ್ನಾಗಿ ರಿಸಲ್ಟ್ ಬಂತಂತೆ. ಅವ್ರಿಗೆಲ್ಲ ಪ್ರಾಬ್ಲಮ್ಸ್ ಏನಿತ್ತು ನೋಡಿ, ಹೆಲ್ತ್ ಪ್ರಾಬ್ಲಮ್ಸ್ ಅದೆಲ್ಲ ಸಾಲ್ವ್ ಆಗಿದೆ ಅಂತೆ. ಮತ್ತು ಇನ್ನೊಬ್ಬರು ಅವ್ರಿಗೆ ಗೊತ್ತಿರೋರು, ಅವ್ರಿಗೂ ಕೂಡ ಏನೋ ಸ್ವಲ್ಪ ಕಾಲು ನೋವು, ಮಂಡಿ ನೋವು, ಅವರು ಹೊಲದಲ್ಲಿ ವರ್ಕ್ ಮಾಡ್ತಿದ್ರಂತೆ. ಸೊ ಅವರು ತುಂಬ ಕಾಲು ನೋವು, ಮಂಡಿ ನೋವು ಇತ್ತು ಅಂತ ಅದನ್ನು ಇವರು ವೈಟಲ್ ಡ್ರಿಂಕ್ನ ಡ್ರಿಂಕ್ ಮಾಡಿದಾಗ ಸ್ವಲ್ಪ ಅವಾಗ ಅದನ್ನು ಕುಡಿದಾಗ ಅವ್ರಿಗೆ ಆರಾಮ್ ಅನ್ನಿಸ್ತಂತೆ, ರಿಲೀಫ್ ಅನ್ನಿಸ್ತಿತ್ತಂತೆ. ತುಂಬ ಒಳ್ಳೆ ಪ್ರಾಡಕ್ಟ್ ಗೈಸ್, ನೀವು ತುಂಬಾ ಒಳ್ಳೆ ಪ್ರಾಡಕ್ಟ್ ನಿಜವಾಗ್ಲೂ. ಒಂದು ಜೆನ್ಯೂನ್ ರಿವ್ಯೂಸ್ ಇದೆ ಇದಕ್ಕೆ. ನಮ್ಮ ಕಂಪ್ನಿಯಲ್ಲಿ ತುಂಬ ಒಳ್ಳೆ ಡ್ರಿಂಕ್ ಅಂದರೆ ಇದು ವೈಟಲ್ ಡ್ರಿಂಕ್ ಮಾತ್ರ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ ಕೂಡ ತುಂಬಾ ಒಳ್ಳೆ product, hundred percent natural products ನಿಮಗೆ ಸಿಗೋದು ನಮ್ಮ ಕಂಪ್ನಿನಲ್ಲಿ. ಸೊ ನಾನು ಇಷ್ಟು ಕಾನ್ಫಿಡೆನ್ಸ್ ಹಾಗೆ ಹೇಳ್ತಾ ಇದ್ದೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್. ಸೊ ನಿಮ್ಮ ಹೆಲ್ತ್ ಕೂಡ ನನಗೆ ತುಂಬ ಮುಖ್ಯ, ನಿಮಗೇನು ಪ್ರಾಬ್ಲಮ್ ಆಗಬಾರ್ದು. ಸೊ ಅದು ಕೂಡ ನನಗೆ, ಯಾಕಂದರೆ ನಿಮಗೇನಾದರೂ ಪ್ರಾಬ್ಲಮ್ ಆದರೆ ನನಗೆ ಪ್ರಾಬ್ಲಮ್ ಆಗುತ್ತಲ್ವ. ಸೊ ಅದಕ್ಕಾಗಿ ತುಂಬ ಒಳ್ಳೆಯ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಶಾಂಪು ಬಗ್ಗೆ ಹೇಳ್ತಾ ಇದ್ನಲ್ಲ, ಶಾಂಪು ಮಾತ್ರ ಅಲ್ಟಿಮೇಟ್ ಆಗಿದೆ ಗೈಸ್, ನಿಮ್ಗೆ ಹೇಳೋಕ್ಕೇ ಆಗಲ್ಲ, ತುಂಬ ಒಳ್ಳೆ ಶಾಂಪು. ನನ್ನ ಕೂದಲು ನೋಡ್ತಾ ಇರ್ಬೋದು ನೀವು, ಎಷ್ಟು ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗಿ ಫುಲ್ ಶೈನಿಂಗಲ್ಲಿ ಅದಾವು. ನಾನು ಇವಾಗ ಯೂಸ್ ಮಾಡಾಕ್ತಿತ್ತು ಒಂದು ತಿಂಗಳಾಯಿತು. ಅದೇ ರೀತಿ ಫೇಸ್ ವಾಶ್ ಆಗಿರ್ಬೋದು, ಸ್ಪೈಸಸ್ ಆಗಿರ್ಬೋದು, ಎಲ್ಲ ಪ್ರಾಡಕ್ಟ್ಸು ಕೂಡ ಹಂಡ್ರೆಡ್ ಪರ್ಸೆಂಟ್ ಮನೇಲೇ ready, Yash B's manufacturer own ಮ್ಯಾನುಫ್ಯಾಕ್ಚರಿಂದಾನೇ ready ಆಗಿರೋದು. ತುಂಬ ಒಳ್ಳೆಯ ಪ್ರಾಡಕ್ಟ್ಸ್ ಎಲ್ಲನೂ ಕೂಡ. ನಿಮ್ಗೆ ಯಾವುದಾದ್ರೂ ಪ್ರಾಡಕ್ಟ್ ಅಂದರೆ ಇದು ವರ್ಕ್ ಫ್ರಮ್ ಇದರಲ್ಲಿ ವರ್ಕ್ ಫ್ರಮ್ ಹೋಮಲ್ಲಿ ಸಿಗೋವಂಥ ಪ್ರಾಡಕ್ಟ್ಸ್ ಇದು. ಸೇಲ್ ಮಾಡೋದಿರತ್ತಂತ ಕೇಳಿಬಿಡಿ, ಸೇಲ್ ಮಾಡಲ್ಲ ನಾನು. ಏನಾದರೂ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ನಿಮ್ಗೆ ಏನಾದರೂ ಯೂಸ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದ್ರ ಅದ್ರ ಜೊತೆಗೇ ಪ್ರಾಡಕ್ಟ್ ರಿವ್ಯೂ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಶಾಂಪು ಬಾಟಲ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೊಟ್ಟಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮಗೆ ಈ ಶಾಂಪು ಬಾಟಲ್ ಸಿಗುತ್ತೆ. ತುಂಬ ಒಳ್ಳೆ ಪ್ರಾಡಕ್ಟ್ ಗೈಸ್, ನಿಜವಾಗ್ಲೂ ನೀವು ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಆಲ್ರೆಡಿ ಎರಡು ಬಾಟಲ್ ಖಾಲಿ ಮಾಡಿಬಿಡ್ತೀನಿ, ಇದೊಂದು ಬಾಟಲ್ ಉಳ್ಕೊಂಡಿದೆ ನೋಡಿ, ಇನ್ನೂ ಸೀಲ್ ಕೂಡ ಓಪನ್ ಮಾಡಿಲ್ಲ ನಾನು, ಹೊಸದಿದೆ. ಮತ್ತು ಇನ್ನೂ ನಾನು ತರಿಸ್ತಾ ಇದ್ದೀನಿ ಶಾಂಪು ಬಾಟಲ್. ಆ್ಯಂಡ್ ಇನ್ನೊಂದು ಪ್ರಾಡಕ್ಟ್ ಇದೆ, ವೇಟ್ ಲಾಸ್ ಡ್ರಿಂಕ್ ಅಂತೇಳಿ. ನಿಮ್ಗೆ ಯಾರಿಗಾದ್ರೂ ವೇಟ್ ಲಾಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಅಥವಾ ಏನು ಅದು ಇದು ಸುಮ್ಮನೆ ಏನೇನೋ ತೊಗೊಂಡು ಪ್ರಾಬ್ಲಮ್ ಮಾಡ್ಕೊಳ್ಳೋಕಿನ್ನ ಇದು ವೇಟ್ ಲಾಸ್ ಡ್ರಿಂಕ್ ಇದೆ. ಈ ಡ್ರಿಂಕ್ನ ತೊಗೊಂಡ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಮಂತ್ ಒಂದು ಮಂತ್ಗೆ ನೀವು ಐದರಿಂದ ಆರು ಕೆ ಜಿ ವೇಟ್ ಲಾಸ್ ಮಾಡ್ಬೋದು. ತುಂಬಾ ಒಳ್ಳೆ ಡ್ರಿಂಕು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನೂ ಆಗಲ್ಲ ಗೈಸ್, ತುಂಬ ಒಳ್ಳೆಯದಿದೆ. ಸೊ ಅದರಿಂದ ನೀವು ಬೇಕು ಅಂದರೆ ನಾನು ತರಿಸ್ಕೊಡ್ತೀನಿ. ಅದು ಪ್ರೈಸ್ ಗೀಸ್ ಎಲ್ಲ ನಾನು ವಾಟ್ಸಪ್ ಮೆಸೇಜ್ ಮಾಡಿ ನನಗೆ. ಸೊ ನಾನು ಹೇಳಿರ್ತೀನಿ, ವಾಟ್ಸಪ್ ನಂಬರ್ ಕೂಡ ಇಲ್ಲಿ ಕೊಟ್ಟಿರ್ತೀನಿ, ನಾನು ನಂದು ಕೊಟ್ಟಿರ್ತೀನಿ, ಬೇರೆದು ಕೊಟ್ಟಿರ್ತೀನಿ. ಸೊ ನೀವು ಆರಾಮಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಮತ್ತೇನು ಅಂತಂದರೆ, ಮತ್ತೆ ಯಾರಾದರೂ ವರ್ಕಿಗೆ ಜಾಯ್ನ್ ಆಗೋರು ಇದ್ದರೆ ಆರಾಮ್ಸಾಗಿ ಜಾಯ್ನ್ ಆಗಿ. ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಕಂಪ್ನೀಲಿ ಬೇಗ ಬೇಗ ಜಾಯ್ನ್ ಆಗಿ ಅರ್ನ್ ಮಾಡಿ. ನೀವು ಇನ್ನೂ ಲೇಟ್ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ನೀವು ಅಲ್ಲೇ ಕೂತ್ಕೋಬೇಕಾಗತ್ತೆ. ಸೊ ಒಂದು ಒಳ್ಳೆ ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ ಬೇಕು, ಯಾವುದೇ ರೀತಿ ನಿಮ್ಗೆ ಮೋಸ ಅಥವಾ ಏನು ಬೇಡ, ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ ಬೇಕು ಅಂದರೆ ಖಂಡಿತ ಯಶ್ ಬೀಸ್ ಕಂಪನಿ ಮಾತ್ರ ಒಂದು ಒಳ್ಳೆ ಕಂಪನಿ ಅಂತ ಹೇಳ್ಬೋದು. ತುಂಬ ಜನ ಕಮೆಂಟ್ಸ್ ಮಾಡಿದರೆ ಎಲ್ಲರ ಕಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಸ್ವಲ್ಪ ನನಗೂ ಕಷ್ಟ ಆಗ್ತಾಯಿದೆ. ಯಾಕಂದರೆ ಮನೇಲಿ ಕೆಲಸ, ಮಕ್ಕಳು, ಅದು ನನಗೂ ಸ್ವಲ್ಪ ವಿಡಿಯೋಸ್ ಅದು ಇದು ಗದ್ದಲದೊಳಗೆ ಆಗ ಆಗ್ತಾಯಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಯಾರನ್ನು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇದೇ ರೀತಿ ಇರಲಿ. ಆ್ಯಂಡ್ ಮತ್ತು ವರ್ಕ್ ಫ್ರಮ್ ಹೋಮ್ಗೆ ಜಾಯ್ನ್ ಆಗಬೇಕು ಅನ್ನೋರು ಬೇಗ ಬೇಗ ಜಾಯ್ನ್ ಆಗಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ತುಂಬ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತ್ರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.